ರವಿ ಅಣ್ಣವರು ಈ ಕಡೆ ಇಲ್ಲ, ಮೇಲೂರು ರವಿ ಅಣ್ಣವರು ದೇವೇಗೌಡರ ಮಾತು ಮೀರಲ್ಲ ಅಂತ ನನ್ನ ಅಭಿಪ್ರಾಯ. ಸುಮ್ಮನೆ ಹಂಗೆ ಸ್ವಲ್ಪ ಅನುದಾನ ಕೊಡಲಿ ಅಂತ ಏನಾದರೂ ಮೇಲೂರು ರವಿ ಅಣ್ಣವ್ರು ಸ್ವಲ್ಪ ಹಂಗೆ ಹಿಂಗೆ ಈ ಕಡೆ ಬಂದ್ಬಿಡ್ತೀವಿ ಅಂದರೆ ಏನಾದರೂ ಮೇಲೂರು ರವಿ ಅಣ್ಣವ್ರು ಇಲ್ಲಿ ನಮ್ಮ ಅಡುಗೆ ತುಂಬಿದೆ, ಜಾಗ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಲ್ಲಿ ಪಾಪ ನಮ್ಮ ಇಬ್ಬರು ನಾಯಕರು ಏನು ಕಾಂಗ್ರೆಸ್ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇದು ನನಗೆ ಅನಿಸಿದ್ದೇನೆಂದರೆ, ಹಿಂಗೆ ಬಂದ್ಬಿಡ್ತೀವಿ ಅಂದರೆ ಎಲ್ಲಾದರೂ ನಮ್ಮ ಸರ್ಕಾರದವ್ರು ಒಳ್ಳೆ ಅನುದಾನ ಕೊಡ್ತಾರೆ ಅಂತ ಅದೊಂದು ನೋಡಿ. ಲಾಸ್ಟಲ್ಲಿ ಈಗ ಹೋಗಿ ಮತ್ತೆ ನೀವು ಕೇಳಿ ಜೆ ಡಿ ಎಸ್ ಅವ್ರನ್ನ, ನಾವು ಪಕ್ಷ ನಿಷ್ಠೆ, ಯಾವುದಕ್ಕೆ ಪಕ್ಷದ್ರೋಹ ಮಾಡಲ್ಲ ಅಂತ ಡೈಲಾಗ್ ಹೇಳ್ತಾರೆ ಅವರು. ಅನುದಾನ ತಗೊಳ್ಳೋಕೆ ಇದೊಂದು ಸ್ಟ್ರಾಟಜಿ ಅಷ್ಟೇ ಅವರು.
ನನ್ಗೆ ಇಷ್ಟೇ, ಪ್ರದೀಪ್ ಈಶ್ವರ್ ಅವರು ನೆಕ್ಸ್ಟ್ ವರ್ಷ ಶಾಸಕರೇ ಆಗಲ್ಲ, ಅವ್ರಿಗೆ ಟಿಕೆಟು ಕೊಡಲ್ಲ ಕಾಂಗ್ರೆಸ್ ಅಲ್ಲಿ. ಫಸ್ಟ್ ಅದನ್ನು ಉಳಿಸ್ಕೊಳ್ಳಿ ಅವರು ಸಾಕು. ನಾ ನಾನು ಇಷ್ಟೇ ಹೇಳೋದು, ಇನ್ನೊಂದು ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಕ್ಲಾರಿಟಿ ಇಟ್ಕೊಂಡಿರ್ಬೇಕು, ಏನಾಗುತ್ತೆ, ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ. ಪ್ರದೀಪ್ ಈಶ್ವರ್ ಅವರು ಕೆಲವು ಒಳ್ಳೆ ಕೆಲಸಗಳು ಮಾಡ್ತಾರೆ, ಆದ್ರೆ ಈ ತರ ಬೇಡದಿರೋ ಮಾತುಗಳಿಂದ ಅವ್ರ ವರ್ಚಸ್ ಅವರೇ ಕಳ್ಕೊಳ್ತಾ ಹೋಗ್ತಾ ಇದ್ದಾರೆ. ನಾನು ಇಷ್ಟೇ ಹೇಳೋದು, ಇವಾಗ ರವಿ ಅವರು ಕ್ಷೇತ್ರಕ್ಕೆ ಒಳ್ಳೇದಾಗೋದಲ್ಲಿ ಏನೇ ತರ ಒಪ್ಪಂದಗಳಿರ್ಲಿ ಅದಕ್ಕೆ ನಾವು ನಾವು ಸಪೋರ್ಟ್ ಮಾಡೋಣ. ಇವತ್ತು ಕಾಂಗ್ರೆಸ್ ಜೊತೆ ಸೇರಿ ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಅನುದಾನ ತರ್ತಾರೆ, ತಪ್ಪೇನಿದೆ ಅದರಲ್ಲಿ? ರಾಜಕೀಯವಾಗಿ ಸೇರ್ಬೇಕಂತ ಏನಿಲ್ಲ, ಸಿದ್ಧಾಂತಗಳು ಸೇರ್ಬೇಕಂತಿಲ್ಲ. ಅನುದಾನ ತರಬೇಕು ಅಂದಾಗ ಮಾತಾಡ್ಲೇಬೇಕಾಗುತ್ತೆ, ಕೂತ್ಕೊಳ್ಳೇಬೇಕಾಗುತ್ತೆ, ಡಿಸ್ಕಸ್ ಮಾಡ್ಲೇಬೇಕಾಗುತ್ತೆ. ನೀವು ಸುಧಾಕರ್ ಅವ್ರನ್ನ ಬೈದು, ನಮ್ಮ ಚಿಂತಾಮಣಿ ಸುಧಾಕರ್ ಅವ್ರನ್ನ ಬೈದು ನೀವು ಅನುದಾನ ತರಕ್ಕಾಗಲ್ಲ, ಅವ್ರ ಜೊತೆ ಇದ್ದೇ ಅನುದಾನ ತರಬೇಕು ಕ್ಷೇತ್ರಕ್ಕೆ. ಇವಾಗ ಆಲ್ರೆಡಿ ನಮ್ಗೆ ಅನುದಾನ ಕೊಡ್ತಾ ಇಲ್ಲ, ಇನ್ನು ಬೈದ್ಬಿಟ್ಟು ಹೆಂಗ್ ಅನುದಾನ ತರಕ್ಕಾಗುತ್ತೆ? ಫಸ್ಟ್ ಅದು ಪ್ರದೀಪ್ ಈಶ್ವರ್ ಅವ್ರಿಗೆ ಗೊತ್ತಾದ್ರೆ ಸಾಕಾಗಿದೆ.
ರವಿ ಅಣ್ಣವರು ಈ ಕಡೆ ಇಲ್ಲ, ಮೇಲೂರು ರವಿ ಅಣ್ಣವರು ದೇವೇಗೌಡರ ಮಾತು ಮೀರಲ್ಲ ಅಂತ ನನ್ನ ಅಭಿಪ್ರಾಯ. ಸುಮ್ಮನೆ ಹಂಗೆ ಸ್ವಲ್ಪ ಅನುದಾನ ಕೊಡಲಿ ಅಂತ ಏನಾದರೂ ಮೇಲೂರು ರವಿ ಅಣ್ಣವ್ರು ಸ್ವಲ್ಪ ಹಂಗೆ ಹಿಂಗೆ ಈ ಕಡೆ ಬಂದ್ಬಿಡ್ತೀವಿ ಅಂದರೆ ಏನಾದರೂ ಮೇಲೂರು ರವಿ ಅಣ್ಣವ್ರು ಇಲ್ಲಿ ನಮ್ಮ ಅಡುಗೆ ತುಂಬಿದೆ, ಜಾಗ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಲ್ಲಿ ಪಾಪ ನಮ್ಮ ಇಬ್ಬರು ನಾಯಕರು ಏನು ಕಾಂಗ್ರೆಸ್ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇದು ನನಗೆ ಅನಿಸಿದ್ದೇನೆಂದರೆ, ಹಿಂಗೆ ಬಂದ್ಬಿಡ್ತೀವಿ ಅಂದರೆ ಎಲ್ಲಾದರೂ ನಮ್ಮ ಸರ್ಕಾರದವ್ರು ಒಳ್ಳೆ ಅನುದಾನ ಕೊಡ್ತಾರೆ ಅಂತ ಅದೊಂದು ನೋಡಿ. ಲಾಸ್ಟಲ್ಲಿ ಈಗ ಹೋಗಿ ಮತ್ತೆ ನೀವು ಕೇಳಿ ಜೆ ಡಿ ಎಸ್ ಅವ್ರನ್ನ, ನಾವು ಪಕ್ಷ ನಿಷ್ಠೆ, ಯಾವುದಕ್ಕೆ ಪಕ್ಷದ್ರೋಹ ಮಾಡಲ್ಲ ಅಂತ ಡೈಲಾಗ್ ಹೇಳ್ತಾರೆ ಅವರು. ಅನುದಾನ ತಗೊಳ್ಳೋಕೆ ಇದೊಂದು ಸ್ಟ್ರಾಟಜಿ ಅಷ್ಟೇ ಅವರು.
ನನ್ಗೆ ಇಷ್ಟೇ, ಪ್ರದೀಪ್ ಈಶ್ವರ್ ಅವರು ನೆಕ್ಸ್ಟ್ ವರ್ಷ ಶಾಸಕರೇ ಆಗಲ್ಲ, ಅವ್ರಿಗೆ ಟಿಕೆಟು ಕೊಡಲ್ಲ ಕಾಂಗ್ರೆಸ್ ಅಲ್ಲಿ. ಫಸ್ಟ್ ಅದನ್ನು ಉಳಿಸ್ಕೊಳ್ಳಿ ಅವರು ಸಾಕು. ನಾ ನಾನು ಇಷ್ಟೇ ಹೇಳೋದು, ಇನ್ನೊಂದು ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಕ್ಲಾರಿಟಿ ಇಟ್ಕೊಂಡಿರ್ಬೇಕು, ಏನಾಗುತ್ತೆ, ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ. ಪ್ರದೀಪ್ ಈಶ್ವರ್ ಅವರು ಕೆಲವು ಒಳ್ಳೆ ಕೆಲಸಗಳು ಮಾಡ್ತಾರೆ, ಆದ್ರೆ ಈ ತರ ಬೇಡದಿರೋ ಮಾತುಗಳಿಂದ ಅವ್ರ ವರ್ಚಸ್ ಅವರೇ ಕಳ್ಕೊಳ್ತಾ ಹೋಗ್ತಾ ಇದ್ದಾರೆ. ನಾನು ಇಷ್ಟೇ ಹೇಳೋದು, ಇವಾಗ ರವಿ ಅವರು ಕ್ಷೇತ್ರಕ್ಕೆ ಒಳ್ಳೇದಾಗೋದಲ್ಲಿ ಏನೇ ತರ ಒಪ್ಪಂದಗಳಿರ್ಲಿ ಅದಕ್ಕೆ ನಾವು ನಾವು ಸಪೋರ್ಟ್ ಮಾಡೋಣ. ಇವತ್ತು ಕಾಂಗ್ರೆಸ್ ಜೊತೆ ಸೇರಿ ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಅನುದಾನ ತರ್ತಾರೆ, ತಪ್ಪೇನಿದೆ ಅದರಲ್ಲಿ? ರಾಜಕೀಯವಾಗಿ ಸೇರ್ಬೇಕಂತ ಏನಿಲ್ಲ, ಸಿದ್ಧಾಂತಗಳು ಸೇರ್ಬೇಕಂತಿಲ್ಲ. ಅನುದಾನ ತರಬೇಕು ಅಂದಾಗ ಮಾತಾಡ್ಲೇಬೇಕಾಗುತ್ತೆ, ಕೂತ್ಕೊಳ್ಳೇಬೇಕಾಗುತ್ತೆ, ಡಿಸ್ಕಸ್ ಮಾಡ್ಲೇಬೇಕಾಗುತ್ತೆ. ನೀವು ಸುಧಾಕರ್ ಅವ್ರನ್ನ ಬೈದು, ನಮ್ಮ ಚಿಂತಾಮಣಿ ಸುಧಾಕರ್ ಅವ್ರನ್ನ ಬೈದು ನೀವು ಅನುದಾನ ತರಕ್ಕಾಗಲ್ಲ, ಅವ್ರ ಜೊತೆ ಇದ್ದೇ ಅನುದಾನ ತರಬೇಕು ಕ್ಷೇತ್ರಕ್ಕೆ. ಇವಾಗ ಆಲ್ರೆಡಿ ನಮ್ಗೆ ಅನುದಾನ ಕೊಡ್ತಾ ಇಲ್ಲ, ಇನ್ನು ಬೈದ್ಬಿಟ್ಟು ಹೆಂಗ್ ಅನುದಾನ ತರಕ್ಕಾಗುತ್ತೆ? ಫಸ್ಟ್ ಅದು ಪ್ರದೀಪ್ ಈಶ್ವರ್ ಅವ್ರಿಗೆ ಗೊತ್ತಾದ್ರೆ ಸಾಕಾಗಿದೆ.